ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ ಮಧ್ವನಾಮ ಮಧ್ವನಾಮ. ಆವ ಕಚ್ಚಪ ರೂಪದಿಂದಲಂಡೋದಕವ ಓವಿ ಧರಿಸಿದ ಶೇಷಮೂರುತಿಯನು ಆವವನ ಬಳಿ ಹಿಡಿದು ಹರಿಯ ಸುರರೈದುವರು ಆ ವಾಯು ನಮ್ಮ ಕುಲಗುರುರಾಯನು. ಆವವನು ದೇಹದೊಳಗಿರಲು ಹರಿ ನೆಲಸಿಹನು ಆವವನು ತೊಲಗೆ ಹರಿತಾ ತೊಲಗುವ ಆವವನು ದೇಹದ ಒಳಗೆ ಹೊರಗೆ ನಿಯಾಮಕನು ಆ ವಾಯು ನಮ್ಮ ಕುಲಗುರುರಾಯನು. ಕರುಣಾಭಿಮಾನಿ ಸುರರು ದೇಹವ ಬಿಡಲು ಕುರುಡು ಕಿವುಡ ಮೂಕನೆಂದೆನಿಸುವ ಪರಮ ಮುಖ್ಯ ಪ್ರಾಣ ತೊಲಗಲ ದೇಹವನು ಅರಿತು ಪೆಣನೆಂದು ಪೇಳುವನು ಬುಧಜನ. ಸುರರೊಳಗೆ ನರರೊಳಗೆ ಸರ್ವಭೂತಗಳೊಳಗೆ ಪರತರ ನೆನೆಸಿ ನಿಯಮಿಸಿ ನೆಲೆಸಿಹ ಹರಿಯನಲ್ಲದೆ ಬಗೆಯ ಅನ್ಯರನು ಲೋಕದೊಳು ಗುರುತಿಲಕ ಮುಖ್ಯ ಪವಮಾನನು. ತ್ರೇತೆಯಲಿ ರಘುಪತಿಯ ಸೇವೆ ಮಾಡುವೆನೆಂದು ವಾತಸುತ ಹನುಮಂತನೆಂದೆನಿಸಿದ ಭಾವದಿ ತರುಣಿ ಬಿಂಬಕ್ಕೆ ಲಂಘಿಸಿದ ಈತಗೆಣೆಯಾರು ಮೂಲೋಕದೊಳಗೆ. ತರಣಿಗಭಿಮುಖನಾಗಿ ಶಬ್ದಶಾಸ್ತ್ರವ ಪಠಿಸಿ ಪುರವಣಿಸಿ ಹಿಂದು ಮುಂದಾಗಿ ನಡೆದ ಪರಮ ಪವಮಾನ ಸುತ ಉದಯಾಸ್ತ ಶೈಲಗಳ ಭರದಿಯೈದಿಗ ಗೀತ ಗುಪಮೆ ಉಂಟೆ. ಅಖಿಲ ವೇದಗಳ ಸಾರ ಪಠಿಸಿದನು ಮುನ್ನಲ್ಲಿ ನಿಖಿಲ ವ್ಯಾಕರಣಗಳ ಇವ ಪೇಳಿದ ಮುಖದಲ್ಲಿ ಕಿಂಚಿದವ ಶಬ್ದ ಇವಗಿಲ್ಲೆಂದು ಮುಖ್ಯ ಪ್ರಾಣನು ರಾಮನನು ಕರೆಸಿದ. ತರಣಿಸುತನನು ಕಾಯ್ದು ಶರದಿಯನು ನೆರೆದಾಟಿ ಧರಣಿಸುತೆಯಳ ಕಂಡು ಧನುಜರೊಡನೆ ಭರದಿ ರಮಣತೆ ಮಾಡಿ ಗೆಲಿದು ದಿವ್ಯಾಸ್ತ್ರಗಳ ಉರುಹಿ ಲಂಕೆಯ ಬಂದ ಹನುಮಂತನು. ಹರಿಗೆ ಚೂಡಾಮಣಿಯ ಹರಿಗಳ ಕೂಡಿ ಶರದಿಯನು ಕಟ್ಟಿ ಬಲು ರಕ್ಕಸರನು ಒರಸಿರಣದಲ್ಲಿ ದಶಶಿರನ ಹುರಿಗಟ್ಟಿದ ಮೆರೆದ ಹನುಮಂತ ಬಲವಂತ ಧೀರ. ಉರಗ ಬಂದಕ್ಕೆ ಸಿಲುಕಿ ಕಪಿವರರು ಮೈ ಮೆರೆಯ ತರುಣಿ ಕುಲ ತಿಲಕನಾಜ್ಞೆಯ ತಾಳಿದ. ಗಿರಿ ಸಹಿತ ಸಂಜೀವನವ ಕಿತ್ತು ತಂದಿತ್ತ ಹರಿವರಗೆ ಸರಿಯುಂಟೆ ಹನುಮಂತಗೆ. ವಿಜಯ ರಘುಪತಿ ಮೆಚ್ಚಿ ಧರಣಿ ಸುತೆಯಳಗೀಯೆ ಭಜಿಸಿ ಮೌಕ್ತಿಕದ ಹಾರವನು ಪಡೆದ. ಅಜ ಪದವಿಯನು ರಾಮ ಕೊಡುವೆ ನೆನೆ ಹನುಮಂತ ನಿಜ ಬಕುತಿಯನೆ ಬೇಡಿ ವರವ ಪಡೆದ. ಆ ಮಾರುತನೆ ಭೀಮನೆನಿಸಿ ದ್ವಾಪರದಲ್ಲಿ ಸೋಮಕುಲದಲ್ಲಿ ಜನಿಸಿ ಪಾರ್ಥನೊಡನೆ ಭೀಮ ವಿಕ್ರಮ ರಕ್ಕಸರ ಮುರಿದೋಡಿದ ಆ ಮಹಿಮ ನಮ್ಮ ಕುಲ ಗುರುರಾಯನು. ಕರದಿಂದ ಶಿಶುಭಾವನಾದ ಭೀಮನ ಬಿಡಲು ಗಿರವಡಿದು ಶತಶೃಂಗವೆಂದೆನಿಸಿತು. ಹರಿಗಳ ಹರಿಗಳಿಂ ಕರಿಗಳ ಕರಿಗಳಿಂ ಅರೆವ ವೀರರಿಗೆ ಸುರ ನರರು ಸರಿಯೇ. ಕುರುಪಗರುನಿಕ್ಕೆ ಸೆರೆ ಉಂಡು ತೇಗಿ ಹಸಿದುರಗಗಳ ಮ್ಯಾಲೆ ಬಿಡಲನರಿಸಿದ. ಅರಗಿನರ ಮನೆಯಲ್ಲಿ ಉರಿಯ ನಿಕ್ಕಲು ವೀರ ಧರಿಸಿ ಜಾಹ್ನವಿಗೊಯ್ದ ತನ್ನನುಜರ. ಅಲ್ಲಿದ್ದ ಬಕ ಹಿಡಿಂಬಕರೆಂಬ ರಕ್ಕಸರ ನಿಲ್ಲ ದೊರೆಸಿದ ಲೋಕ ಕಂಟಕರನು. ಬಲ್ಲಿದ ಸರಗೆರಿದು ದ್ರೌಪದಿಯ ಕೈ ಬಿಡಿದು ಎಲ್ಲ ಸುಜನರಿಗೆ ಹರುಷವ ತೋರಿದ. ರಾಜಕುಲ ವಜ್ರ ನೆನೆಸಿದ ಮಾಗದನ ಸೀಳಿ ರಾಜಸೂಯಾಗವನು ಮಾಡಿಸಿದನು. ಆದಿಯೊಳು ಕೌರವರ ಬಲವ ಸವರುವನೆಂದು ಮೂಜಗವರಿಯೇ ಕಂಕಣ ಕಟ್ಟಿದ. ದಾನವರ ಸವರಬೇಕೆಂದು ಬ್ಯಾಗಮಾನ ನಿಧಿ ದ್ರೌಪದಿಯ ಮಾನದಿಂಗಿತವನರಿತು. ಕಾನನವ ಪೊಕ್ಕು ಕಿಮ್ಮಾರಾದಿಗಳ ಮುರಿದು ಮಾನಿನಿಗೆ ಸೌಗಂಧಿಕವನೆ ತಂದ. ದುರುಳ ಕೀಚಕನ ದ್ರೌಪದಿಯ ಚೆಲುವಿಗೆಗೆ ಮರುಳಾಗಿ ಕರಕರಿಯ ಮಾಡಲವನ. ಗರಡಿ ಮನೆಯಲ್ಲಿ ಬರಸಿ ಅವನ ಹುಟ್ಟಿದ ಮಲ್ಲ ಕುಲವ ಸೆಸೆದ. ಕೌರವರ ಬಲ ಸವರಿ ವೈರಿಗಳ ನೆಗ್ಗೊತ್ತಿ ಓರಂತೆ ಕೌರವನ ಮುರಿದು ಮೆರೆದ. ವೈರಿ ದುಶ್ಯಾಸನ ರಣದಲ್ಲಿ ಎಡಗೆಡಹಿ ವೀರನರ ಹರಿಯ ಲೀಲೆಯ ತೋರಿದ. ಗುರುಸುತನು ಸಂಗರದಿ ನಾರಾಯಣಾಸ್ತ್ರವನು ಉರವಣಿಸಿ ಬಿಡಲು ಶಸ್ತ್ರವ ಬಿಸುಟಲು ಹರಿಕೃಪೆಯ ಪಡೆದಿರ್ಪ ಭೀಮ ಹುಂಕಾರದಿಂ ಹರಿಯ ದಿವ್ಯಾಸ್ತ್ರವನು ನೆರೆ ಅಟ್ಟಿದ. ಚಂಡ ವಿಕ್ರಮನು ಗದೆಗೊಂದು ರಣದಿ ಭೂಮಂಡಲದೊಳಿರಾಂತ ಕಳರನೆಲ್ಲ ಹಿಂಡಿ ಬಿಸುಟಿಹ ವೃಕೋದರನ ಪ್ರತಾಪವನು ಕಂಡು ನಿಲ್ಲುವರಾರು ತ್ರಿಭುವನದೊಳು. ದಾನವರು ಕಲಿಯುಗದೊಳವತರಿಸಿ ಬಿಬುದರೊಳು ವೇನನ ಮತವನು ಅರಿತು ಜ್ಞಾನಿತ ಪವಮಾನ ಭೂತಳದೊಳವತರಿಸಿ ಮಾನನಿಧಿ ಮಧ್ಯಾಕನೆಂದೆನಿಸಿದ. ಆರ್ಭಕತನೊಳಗಾದಿ ಬದರಿಯಲಿ ಮಧ್ವ ಮುನಿ ನಿರ್ಭಯದಿ ಸಕಲ ಶಾಸ್ತ್ರವ ಪಠಿಸಿದ. ಪೂರ್ವಿಯಳು ಮಾಯೆ ಬೀರಲು ತತ್ವ ಮಾರ್ಗವನು ಓರ್ವ ಮಧ್ವ ಮುನಿ ತೋರ್ದ ಸುಜನರಿಗೆ. ಸರ್ವೇಶ ಹರಿ ವಿಶ್ವ ಎಲ್ಲ ತಾಪುಸಿ ಎಂಬ ದುರ್ವಾದಿಗಳ ಮತವ ನೆರೆ ಖಂಡಿಸಿ ಸರ್ವೇಶ ಹರಿ ವಿಶ್ವ ಸತ್ಯವೆಂದರುಹಿದ ಶರ್ವಾದಿ ಗೀರ್ವಾಣ ಸಂತತಿಯಲ್ಲಿ. ಬದರಿಕಾಶ್ರಮಕ್ಕೆ ಪುನರಪಿ ವ್ಯಾಸ ಮುನಿ ಪದ ಕೆರಗಿ ಅಖಿಲ ವೇದಾರ್ಥಗಳನ್ನು ಪದುಮನಾಭನ ಮುಖದಿ ತಿಳಿದು ಬ್ರಹ್ಮತ್ವಯೈದಿದ ಮಧ್ವ ಮುನಿರಾಯ ಗಭಿವಂದಿಪೇ.
ಮಧ್ವ
ಜಯ ಜಯತು ದುರ್ವಾದಿ ಮತ ತಿಮಿರ ಮಾತಾಡ ಜಯ ಜಯತು ವಾದಿ ಗಜ ಪಂಚಾನನ ಜಯ ಜಯತು ಚಾರ್ವಾಕ ಗರ್ವ ಪರ್ವತ ಕುಲಿಶ ಜಯ ಜಯತು ಜಗನ್ನಾಥ ಮಧ್ವನಾಥ. ತುಂಗ ಕುಲ ಗುರುವನ ಕಮಲದಲ್ಲಿ ನಿಲ್ಲಿಸಿ ಭಂಗವಿಲ್ಲದೆ ಸುಖವ ಸುಜನಕ್ಕೆಲ್ಲ ಹಿಂಗದೆ ಕೊಡುವ ನಮ್ಮ ಮಧ್ವಾಂತರಾತ್ಮಕ ರಂಗವಿಠಲನೆಂದು ನೆರೆಸಾರರೈ.
ಸೋಮ ಸೂರ್ಯ ಪರಾಗವಿಗೋ ಸಹಸ್ರಗಳ ಭೂಮಿ ದೇವರಿಗೆ ಸುರ ನದಿಯ ತಟದಿ ಶ್ರೀ ಮುಕುಂದಾರ್ಪಣದಲ್ಲಿ ಕೊಟ್ಟ ಫಲಮಕ್ಕು ಶ್ರೀಮಧ್ವನಾಮ ಬರೆದೋರ್ಗೆ. ಪುತ್ರರಿಲ್ಲದವರು ಸತ್ಪತ್ರರೈದವರು ಸರ್ವತ್ರದಲ್ಲಿ ದಿಗ್ವಿಜಯಬಹುದು ಸಕಲ. ಶತ್ರುಗಳ ಕೆಡವರ ಮೃತ್ಯು ಬರಲಂಜುವುದು ಸೂತ್ರನಾಮಕನ ಸಂಸ್ತುತಿ ಮಾತ್ರದಿ. ಶ್ರೀಪಾದರಾಯ ಪೇಳಿದ ಮಧ್ವನಾಮ ಸಂತಾಪ ಕಳೆದ ಕಿಲ ಸೌಖ್ಯವನೀಹುದು. ಶ್ರೀಪತಿ ಜಗನ್ನಾಥ ವಿಠಲನ ತೋರಿ ಭವ ಕೂಪಾರದಿಂದ ಕಡೆ ಹಾಯಿಸುವುದು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಮಧ್ವನಾಮ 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 ಮಧ್ವನಾಮ.